ಅಂತಾರಾಜ್ಯದ ಹೆದ್ದಾರಿಗಳಲ್ಲಿ ಗೆಜೆಟ್ನಲ್ಲಿ ಯಾವುದೇ ಕಾರಣಕ್ಕೂ ಪೊಲೀಸರ ಚೆಕ್ ಪೋಸ್ಟ್ ತೆಗೆದುಹಾಕುವಂತಿಲ್ಲ. ಆದರೂ ಕೂಡ ಯಾರಿಗೂ ಯಾವುದೇ ಮಾಹಿತಿ ಇಲ್ಲದೆ ಕೊಡಗಿನ ಗಡಿಭಾಗದಲ್ಲಿರುವ ಪೆರಂಬಾಡಿ, ಮಾಕುಟ್ಟ ಮತ್ತು ಕುಟ್ಟ ಮಾನಂದವಾಡಿಯ ಪೊಲೀಸ್ ಚೆಕ್ ಪೋಸ್ಟ್ಗಳು ಮಾಯವಾಗಿವೆ. ಇದರಿಂದ ರಾಜ್ಯ ಸರ್ಕಾರಕ್ಕೆ ಯಾವುದೇ ಲಾಭ ಇಲ್ಲದಿದ್ದರೂ ಅಂತಾರಾಜ್ಯದ ದಂಧೆಕೋರರಿಗೆ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಲಾಭವಾಗ್ತಾ ಇದೆ. ಕೆಲವು ತಿಂಗಳ ಹಿಂದೆ ಕೊಡಗು ಜಿಲ್ಲಾಧಿಕಾರಿಗಳು ಗಡಿಯಲ್ಲಿ ಚೆಕ್ ಪೋಸ್ಟ್ ಇಲ್ಲದೆ ಇರುವ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಾಗ ತಕ್ಷಣ ಪೊಲೀಸ್ ಚೆಕ್ ಪೋಸ್ಟ್ ಅನ್ನು ಆರಂಭಿಸಲಾಗಿತ್ತು. ನಂತರದ ದಿನಗಳಲ್ಲಿ ಆ ಚೆಕ್ ಪೋಸ್ಟ್ ಕಾಣದಾಗಿದೆ. ಕಾರಣ, ಶಾಸಕರ ಹೆಸರು ಹೇಳಿಕೊಂಡು ಕೆಲವರು ಈ ಚೆಕ್ ಪೋಸ್ಟ್ನಲ್ಲಿ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾರೆ. ಆ ರಸ್ತೆಯಲ್ಲಿ ಸಾಗುವ ಗೋ ಸಾಗಣೆ, ಚೆತ್ತುಕಲ್ಲು ಸಾಗಣೆ, ಜಲ್ಲಿಕಲ್ಲು ಸಾಗಣೆ, ಸ್ಪಿರಿಟ್ ಸಾಗಣೆ ಇನ್ನಿತರ ಸಾಗಣೆ ಮಾಡುವ ಉದ್ದೇಶದಿಂದ ಈ ರೀತಿ ಮಾಡ್ತಾರೆ ಎಂದು ತಿಳಿದು ಬಂದಿದೆ. ಪೊಲೀಸ್ ಚೆಕ್ ಪೋಸ್ಟ್ ಇದ್ದಾಗ ಈ ರಸ್ತೆಯಲ್ಲಿ ಮಾದಕ ವಸ್ತು, ಮಾದಕ ದ್ರವ್ಯ, ಗಾಂಜಾ ಸಾಗಾಟ, ವಾಹನ ಕಳ್ಳತನ, ಅಪಘಾತ ಮಾಡಿ ಸಂಚಾರ ಮಾಡುವ ವಾಹನ, ರಾಬರಿ ಪ್ರಕರಣ, ಕೇರಳ ರಾಜ್ಯದಲ್ಲಿ ಅನೇಕ ಪ್ರಕರಣದಲ್ಲಿ ಬೇಕಾದ ವ್ಯಕ್ತಿಗಳು ಈ ರಸ್ತೆಯಲ್ಲಿ ಸಂಚರಿಸುವ ಸಂದರ್ಭ ಹಾಗೂ ಅನೇಕ ಪ್ರಕರಣಗಳನ್ನು ತಕ್ಷಣ ಭೇದಿಸುವಲ್ಲಿ ಈ ಚೆಕ್ ಪೋಸ್ಟ್ಗಳು ಪೊಲೀಸರಿಗೆ ಬಹಳ ಮುಖ್ಯವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಚೆಕ್ ಪೋಸ್ಟ್ಗಳು ಕೇವಲ ದಂಧೆಕೋರರ ಹೆಬ್ಬಾಗಿಲಾಗಿ ಮಾತ್ರ ಹೋಗಿದೆ. ಇಲ್ಲಿ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ಇದೆ. ಆದರೆ ಅವರ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮಾತ್ರ ತಪಾಸಣೆಯನ್ನು ನಡೆಸಲಾಗುತ್ತೆ. ಅಬಕಾರಿ ಇಲಾಖೆಯ ಚೆಕ್ ಪೋಸ್ಟ್ ಇದ್ರೂ ಕೂಡ ಅವರು ಹೆಚ್ಚಾಗಿ ತಲೆಕೆಡಿಸಿಕೊಳ್ತಾ ಇಲ್ಲ. ಯಾಕೆಂದ್ರೆ ಅಬಕಾರಿ ಇಲಾಖೆಯ ಸಿಬ್ಬಂದಿಗಳು ನೇರವಾಗಿ ಯಾವುದೇ ಅಕ್ರಮ ಮದ್ಯ ಸಾಗಾಟವನ್ನು ಸೆರೆ ಹಿಡಿಯೋದಿಲ್ಲ. ಕಾರಣ, ಅವರಿಗೆ ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿಗಳು ಅನಿವಾರ್ಯವಾಗಿ ವಾಹನಗಳ ತಪಾಸಣೆ ಸಂದರ್ಭದಲ್ಲಿ ಮದ್ಯ ಸಿಕ್ಕಿದ್ರೆ ಅಥವಾ ಕಂಡು ಬಂದ್ರೆ ಅಂತಹ ವಾಹನಗಳನ್ನು ತಡೆಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸ್ತಾರೆ. ಅದಕ್ಕಾಗಿ ಅವರು ಹೆಚ್ಚಿನ ಕೆಲಸವನ್ನ ಮಾಡೋದಿಲ್ಲ. ಈ ಹಿಂದೆ RMC check post ಕೂಡ ಇತ್ತು. ಅದನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಯಿತು. ಇತ್ತೀಚೆಗೆ ಬಂದ ಸರ್ಕಾರ ಪೊಲೀಸ್ ಚೆಕ್ ಪೋಸ್ಟ್ ಅನ್ನ ಮಾಯ ಮಾಡಿದೆ. ಕೇರಳ ರಾಜ್ಯದಲ್ಲಿ ಕರ್ನಾಟಕದ ವಾಹನಗಳು ಅವರ ಗಡಿ ದಾಟ್ತಾ ಇದ್ದಂತೆ ವಿವಿಧ ರೀತಿಯ ತಪಾಸಣೆಗಳನ್ನು ನಡೆಸಲಾಗುತ್ತೆ. ಆದರೆ ಇಲ್ಲಿ ಯಾವುದೇ ತಪಾಸಣೆ ಇಲ್ಲ. ಗಡಿಯಲ್ಲಿ ಕೇವಲ 20 ರೂಪಾಯಿ ಪಡ್ಕೊಂಡು ವಾಹನಗಳನ್ನು ಬಿಟ್ಟು ಕಳಿಸ್ತಾರೆ. ಅವರಿಗೆ ಆ 20 ರೂಪಾಯಿ ಸಾಕು, ಆ ವಾಹನಗಳು ಈ ರಾಜ್ಯಕ್ಕೆ ಬರ್ತಾವೆ. ನಮ್ಮ ರಾಜ್ಯದಲ್ಲಿ ಯಾವ ಕಾರಣಕ್ಕೆ ಬಂದಿದೆ, ಮತ್ತೆ ಮರಳಿ ಯಾವಾಗ ಹೋಗುತ್ತೆ, ಈ ರಾಜ್ಯದಲ್ಲಿ ಆ ವಾಹನ ಬಂದ ಉದ್ದೇಶವೇನು ಎಂಬ ಬಗ್ಗೆ ಯಾವುದೇ ಮಾಹಿತಿಯನ್ನು ಸಂಗ್ರಹಿಸೋದಿಲ್ಲ. ಸಂಚಾರಿ ನಿಯಮದಂತೆ ಒಂದು ವಾಹನ ಒಂದು ತಿಂಗಳು ಮಾತ್ರ ಬೇರೆ ರಾಜ್ಯಗಳಲ್ಲಿ ಸಂಚರಿಸಲು ಸಾಧ್ಯ. ಒಂದು ತಿಂಗಳ ನಂತರ ಅದೇ ರಾಜ್ಯದಲ್ಲಿ ಆ ವಾಹನ ಸಂಚರಿಸಿದರೆ ಪ್ರಸ್ತುತ ಅದೇ ರಾಜ್ಯದ ನೋಂದಾವಣಿ ಮಾಡಬೇಕು. ಒಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲು ಪೊಲೀಸ್ ಇಲಾಖೆಯ ಚೆಕ್ ಪೋಸ್ಟ್ ಅವಶ್ಯಕ. ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿರಾಜಪೇಟೆ ಶಾಸಕರು ತಕ್ಷಣ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಿದೆ. KODAGU CHANNEL ವಿಶೇಷ ವರದಿ, MK Ravikumar, Virajpet.